ಹತ್ತು ರೂಪಾಯಿ ಹತ್ತು ರೂಪಾಯಿ ಪಾಲ, ಇದು ಇಪ್ಪತ್ತು ರೂಪಾಯಿ ಪಾಲ್. ಆ ಗುಂಟಿಗಿಂತ ಈ ಗುಂಟಿ ನೋಡಿ ಹೆಂಗಿದೆ ಅನ್ಕಂಡೆ. ಮಾಲ್ ಸಸ್ತ, ಆದ್ರೆ ಯಾರೂ ಮತ್ತೆ ಮೋಸ ಮಾಡಂಗಿಲ್ಲ ನಮ್ಗೆ. ಲೋಪ ಮಾರಿಯೋ ಇವತ್ತು ಜನ ಫುಲ್ ತುಂಬ್ತರು ಈ ಬದಿಗೆ, ರುದ್ರಪಾದ ಬದಿಗೆ ಫುಲ್ ವ್ಯಾಪಾರ. ಬಾ ದೋಸ್ತ ಬಾ ದೋಸ್ತ ಕರ್ದ ನಮ್ ಜಯರಾಮ. ಇಲ್ಲಿ ಬಂದು ನೋಡ್ತಿ ಫಸ್ಟ್ ಗಿರಾಕಿ ಯಾರು ನಂಗೆ ಸಿಕ್ಕದಲ್ಲಿ? ಸೋಮು. ಅಣ್ಣ ಒಂದು ಹತ್ತು ರೂಪಾಯಿ ಪಾಲ್ ತಕಣ, ಹತ್ತು ರೂಪಾಯಿ ಪಾಲ್ ತಕಣ ಅಂತ. ನಾ ಬಂದದಿಲ್ಲ, ಹಾಲು ಸೊರೆಕಾಯಿ ಅಂತ ನಟಿಯರು ಬಂದರು, ಅವರಿಗೆ ನೋಡಕ್ ನಾ ಬಂದೆ. ನಿನ್ನೆ ಹೊಟ್ಟು ನೋಡ್ಬಾರ್ದು ತರಕಾರಿ ಅಂತ ಕೇಳ್ತೇನೆ ಅದು. ನೆಟ್ಟಿ ಪೇಪರ್ ಸೇವಿರುವ ಇವ ಅಲ್ಲ, ಅವ ಒಂದ್ ಲೆಕ್ಕದ ರುದ್ರಪಾದರದ ಕೃಷ್ಣ ಇದ್ದಂಗೆ ಯಾವಾಗೂ ರಾಧೆ ಹಿಂದೆ ಹೋಗ್ತಿ ಹೋಗೋ ಮಗ ಇವ. ಇವ ನೋಡಿದ್ರೆ ನಟಿಯರ್ ಹಿಂದೆ ಬಿದ್ಕೊಂಡ್ ಸತ್ಯ ನಿಂತಲ್ಲೇ ಉಗುರು ತಿಂಬಿಸ್ತೀಯ ಹಿಂಗೆ ಎಷ್ಟು ದೊಡ್ಡ ಹೊಂಡಾಗಿ ಬಿದ್ದಿದೆ, ಹೆಗಲ ಒಟ್ಟ ಕಣ್ಣ ಕಾಣ್ತಿದೆ. ಅವನು ಮುನಿರುವ ಇವ್ ಸಪೋರ್ಟ್ ಯಾರು? ಇವನೇ ಜಯರಮಣಿ ಅಲ್ಲೋಡ ಮಸ್ತ್ ಕಾಣ್ತಿದ್ದು ಅಂಬೋದಿವ ಓಡ್ಪ ಹೊರ್ತ ತಿನ್ ಸಾಯವ ಇವ. ಅವ್ರ ಸತ್ತ ಮಗಕ್ಕೆ ಒಂದ್ ರೂಪಾಯಿ ಒಂದು ವ್ಯಾಪಾರ ಆಗುದಿಲ್ಲ. ನೀವರು ಬಂತ ಕಣ್ ಸಾಯಿರಿ. ಸ್ಪೆಷಲ್ ಐಟಮ್ ಅಷ್ಟು ನೋಡಿ ಯಾವ ನಮೂನೆ ಅಂದ್ರೆ, ಹಸಿ ಸಟ್ಲಿ ಹಾಕೋಕೆ ಬಸ್ಲಿ ಸೊಪ್ಪಿ, ಒಣ ಸಟ್ಲಿಗೆ ಮೂಲಂಗಿ ಸೊಪ್ಪಿದು, ಮುದುಕರಿಗಾಗಿ ಬೆಂಡೆಕಾಯಿ, ಮುದುಕರಿಗಾಗಿ ಬದ್ನಿಕಾಯಿ, ಇಲ್ಲಿ ಕೂತದ್ದು ಕನಿ ಪೋರ್ಗಳಿಗೆಲ್ಲ ಸ್ಟ್ರಾಂಗ್ ಆಗೋ ಸಲುವಾಗಿ ನುಗ್ಗಿಕಾಯಿ. ನೋಡ ಅವನು ಹಲ್ ತೆಗಿತೀವ, ಯಾವಾಗ ಸಿಕ್ಕುದು ಯಾವಾಗ ಜೋಡುವೆ ಅನ್ಕಂಡೆ. ಆಮೇಲೆ ನಾನು ಆದ್ರೆ ಹೆಣ್ಣು ಮಕ್ಕಳಿಗಾಗಿ ಶಾಂತಿಕಾಯಿ ಕೊಯ್ಕೊಂಬುದು, ಕಡಿಮೆ ನಿಟ್ಕೊಂಬುದು. ಪಾಪ ಹೀಟವರು ತಂಪಾಗಬೇಕಲ್ಲ ಜೀವ, ಅದಕ್ಕೆ ಇಟ್ಕೊಂಬುದು. ಎಲ್ಲ ಏನ್ ಬೇಕಂತ ತಗೊಂಬ ಉದ್ರಿ ಮಾತ್ರ ಮಾಡೋಕ್ ಹೋಗ್ಬೇಡಿ. ಉದ್ರಿ ಕೊಟ್ಟು ಕೊಟ್ಟು ಕೊಟ್ಟೆ ಕೆಪ್ಪಿರ ನಂಗೆ ಇಟ್ಟು ದಪ್ಪ ಇದ್ದವ ನುಗ್ಗಿಕಾಯಿ ನಟ್ಟು ಬಾರಿ ಕಾಯಿ ಬಂದೆ ನಾನು. ಉದ್ರಿ ಮಾರ ಮಾಡೋಕ್ ಹೋಗ್ಬೇಡಿ. ನಮಗೇನು ವ್ಯಾಪಾರ ಅಂದ್ರೆ ಯಪ್ಪ ಬಾರೋ ಮರೆಯ ಇನ್ನು ಜನ ಸಾವಿರ ಗಟ್ಟಲೆ ಜನ ಸೇರ್ತರು. ಬಾ ನೀನೊಂದು ಹೇಳು ಫೋರ್ಸ್ನಲ್ಲೇ ಬ್ಯಾಗ್ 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 ಬಸ್ ಸ್ಟ್ಯಾಂಡಿಗೆ ಹೋದೆ, ಅಂಕೋಲಿ ಬಸ್ ಸ್ಟ್ಯಾಂಡಿಗೆ ಬಂದ್ಬಿಟ್ಟೆ ತಮ್ಮಕಲ್ಲ ಏನಿಲ್ಲ. ಹೋತಿ ಬಸ್ ಸ್ಟ್ಯಾಂಡ್ ಅಲ್ಲಿ ನೋಡಿದ್ರೆ ಅಯ್ಯಪ್ಪ ಯಾವ ನಮೂನಿ ಜನ ಮಾರಯ್ಯ ಹೆಂಗಸರು. ಅಯ್ಯೋ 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 ನಲ್ಲಕ್ಕೇನು ಗೋಕರ್ಣ ತೇರೇ ನಮ್ಮ ಅಂಕೋಲಿ ಬಸ್ ಸ್ಟ್ಯಾಂಡಿಗೆ ಬಂತು ಬಲ್ಲ ಅಂಬುದು. ಇದು ಯಾಕೆ ಬಂದ್ ಸತ್ತಾರ ಅವರು? Free ticket.
ನಾನು ಹೆದರ್ತೆ ಹೆದರ್ತೆ ಬಸ್ನ ಕೂಡ ಹೋದೆ, ಹತ್ಬೇಕಲ್ಲ. ನನ್ನ ಸೈಡಿಗೆ ಒಬ್ಬ ಎಪ್ಪತ್ತು ವರ್ಷದ ಮುದ್ಕ ಕೂತ್ಕೊಂಡಿವ ಪಾಪ, ಸಾಧಾರಣಗೆಲ್ಲ ಇಳಿದು ಬಂದಿದ್ದು ಜೀವ. ನಾ ಹಣ ಎಲ್ಲೊತ್ತಿ ಇಲ್ಲ ತಮ್ಮನ್ನ ಕಾಶಿಗೆ ಹೋಗಿದೆ, ಕಾಶಿಗೆ ಹೋದ್ಮೇಲೆ ಗೋಕರ್ಣಕ್ಕೆ ಹೋಗ್ಲೇಬೇಕಲ್ಲ, ಅದಕ್ಕೆ ಈಗ ಬಸ್ ಹತ್ತಕ್ ಬಂದಿ. ಹಾ, ನಿನ್ನ ನೀ ಗಟ್ಟಿ ಹಿಡ್ಕೊಂಡೆ ಹತ್ತು ಅಂದೆ ಅವಂಗೆ. ಆಯ್ತು, ಬಸ್ ಬಂತು, ಬಸ್ ಹತ್ತಬೇಕು. ಅಯ್ಯಪ್ಪ ಬಂದ್ರು ಹುಲ್ಗೋಣಿ ಅಂತ ನಾಲ್ಕು ಹಿಂಗ್ಸರು ಹಿಂಗ ಬರತ್ತೀಗ ಅರ್ಧ ಹಿಂಗ ನೆಕ್ಕಂಡೆ ಬಂದ್ ಸಾಯ್ತರು. ಹತ್ತತ್ತಿಗೆ ದಡ್ಸ್ ಬಿದ್ರೆ ಮುಂದಿನ ವಿಚಾರ ಹೌದು. ಬಂದದೆ ತಡ, ಸೀಟ್ ಸಿಕ್ಕುದಿಲ್ಲ ಅಂಬು ಪೋರ್ಸ್ತಾರ ಮುದುಕನ ಎದೆ ಮೇಲೆ ಕಾಲು ಇಟ್ಕೊಂಡು ಹತ್ತಕ್ಕೆ. ಕಾಸಿಂದೆ ಗೋಕರ್ಣಕ್ಕೆ ಬರುವ ಮುದುಕ ಕಾಸಿಂದೆ ಮಣಿಪಾಲಿಗೆ, ಮಣಿಪಾಲಿಗೆ ತಕೋದ್ರು ಅವಂಗೆ. ನಾ ಹತ್ತಕ್ ಹೋಗಲ್ಲ, ವಾಪಸ್ ಬಂದೆ. ಅವಂಗೆ ಮ್ಯಾನ್ ಇಡು ಹೆಜ್ಜಿ ನನ್ನ ಗೆಂಡಿ ಮ್ಯಾನ್ ಇಟ್ರೆ ತೋ, ಇದು ಇದು ಈ ಗೆಂಡಿ ಮ್ಯಾನ್ ಇಟ್ರೆ ನಾನು ಗೆಂಡಿ ಮಾರುದಂದಿನೇ ಮುರ್ತೋಗುದ್ ನಂಗೆ. ಮತ್ತೆ ಹೋಗ್ಲಿಲ್ಲ. ಆ ಮುತ್ಲಗನ್ಸುದು ನಮ್ಮ ಕಾಲದಲ್ಲಿ ನಾವೇ ಹಿಂಗ್ಸ್ರ ಮ್ಯಾನ್ ಹತ್ತಿದ್ರು, ಈ ಫ್ರೀ ಟಿಕೆಟ್ ಕಾಲದಲ್ಲಿ ಹಿಂಗ್ಸ್ರೇ ನಮ್ಮ ಮೇಲೆ ಹತ್ತ ಹೋಗ್ತಾರಲ್ಲ ಅಪ್ಪ ಅಂತೇಳಿ. ಅಯ್ಯಪ್ಪ, ಈ ನಿಮ್ ನಿಮ್ಮ ನಮಸ್ಕಾರ ಯಾವ ನಿಮ್ಗೆ, ಅಲ್ಲೇ ಕೂತ್ಕೊಂಡಿದ್ದೀವಿ, ಮುಂದ್ ಬರೋಕ್ ಹೋಗ್ಬೇಡಿ. ಮಾತಕ್ಕೂ ನೀವೇ ಬಂದು ಕೂತ್ರು ಕೂತ್ರೆ ಹೇಳೋಕ್ ಬರುದಿಲ್ಲ. ಆಯ್ತು, ಎಲ್ಲ ಮುಗೀತು, ನೋಡ್ಕೊಂಡೆ ಹೋಗುವ, ಎಲ್ಲ ಮುಗೀತಲ್ಲ. ಈ ಅವರ ಬ್ಯಾಡ ಅಂತ ಹೇಳ್ಕೊಂಡ್ ಬತ್ತಿ ಪಾಪ ಇಚ್ಚಿ ಬತ್ತಿ ಗಣಸ್ರ ಮುಖ ನೋಡಿದ್ರೆ ಬಾಡ್ ಬಿದ್ದು ಹುಳಿ ಸೊಪ್ಪು ಕಂಡಂಗ್ ಕಾಣ್ತಿದ್ದು. ಈ ಒಂದ ಮೊದಲೆಲ್ಲ ಕೊತ್ತಂಬರಿ ಸೊಪ್ಪಾಗಿ ಬಿದ್ದಿದ್ದು ಇವ್ರದು. ಅವ್ರು ನೋಡಿ ಹ್ಯಾಂಗ ಲಕ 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 ನೋಡಿತಿದ್ ಹಂಗೆ. ಈ ಹೊಳಪು ಬಂದದ್ದು ಹೆಂಗೆ? ಪ್ಯಾರನ್ ಲವ್ನಿಂದ ಬಂದದ್ದಲ್ಲ. ತಿಂಗಳ ತಿಂಗಳ ಎರಡ್ ಸಾವಿರ ಸಿದ್ದರಾಮಯ್ಯ ಇದರಿಂದ ಬಂದದವರಿಗೆ ಹೊಳಪು. ಎಷ್ಟೋ ಮಂದಿ ಸ್ವಸ್ತಿರಿ ಬಹಳ ಬೇಜಾರಾಗ್ಬಿಟ್ಟಿ, ನಮಗ್ ದುಡ್ಡು ಬರುದಿಲ್ಲ. ಅವ್ರಿಗೆ ಒಂದೇ ಚಿಂತೆ, ನಮ್ಮತ್ತಿ ಯಾವಾಗ ಸಾಯುದು, ನಮಗೆ ಯಾವಾಗ ದುಡ್ಡು ಬರುದು, ಇದೇ ಚಿಂತೆ ಅವರಿಗೆ. ಆದ್ರೆ ಏನಾಗ ಹೋಗ್ಲಿ ಅಂದ್ಕೊಂಡು ಮೋದಿನವರು ಆಗ್ಬಿಡುವ ಅಂಬ ವಿಚಾರ ಮಾಡಿದ್ರೆ ಹೆಣ್ಮಕ್ಳಿಗರು ನಂಬೇಕು, ಕರಿಮಣಿ ಹಾಕ್ದವ್ರಿಗೆ ಮಾತ್ರ ನಂಬೋಕಾಗ. ಯಾಕಂದ್ರೆ ಮೊದ್ಲಂಗೆಲ್ಲಾಗಿತ್ತು, ಒಂದು ಕರಿಮಣಿ ಒಬ್ಬನೇ ಮಾಲೀಕ ಆಗಿದ್ದ. ಈಗ ಹಂಗಲ್ಲ, ಕರಿಮಣಿ ಒಬ್ಬ, ಕೋಣಿ ಮನಿಲ ಒಬ್ಬ, ಯಾರ್ಯಾರ್ದೋ ಕರಿಮಣಿ ಗುಮ್ಟಿ ಯಾರ್ಯಾರೋ ವಾಸ್ತಿ ಬೀಳ್ತರು. ಎಲ್ಲೆಲ್ಲ ಅವಜಿ ಬತ್ತಿ ಅಂತ ಕೂತಾವ. ಇದ್ಯಾರ ಮನೆ ಅವಜಿ, ಇದ್ಯಾರ ಮನೆ ಅವಜಿ, ಈ ನಮ್ಮ ಮನೆ ಆಗೋಗಿದ್ದೀಗೆ. ನಂಗ್ ಎಷ್ಟು ಮಂದಿ ಏಟರೋ ಬೈದ್ರು ಏನ್ ಮಾಡಿದ್ರು ನಂಗ್ ಕಿವಿ ಕೇಳುದಿಲ್ಲ. ಇದು ಹಾಕೊಂಡು ಮಾರ್ ಕೇಳ್ತಿದ್ ನಂಗೆ, ಇದು ತೆಗ್ದೆ ನಮ್ಮ ಅಜ್ಜದಲ್ಲಿ ಕಿವಿ ಏನ್ ಮಾಡಂಗಿಲ್ಲ. ವ್ಯಾಪಾರನೇ ಲಾಸು. ಎಲ್ಲಿ ಇಲ್ಲಿ ಬಂದು ವ್ಯಾಪಾರ ನೋಡಿದ್ರೆ ಅವ ಯಾರ ಸತ್ ಯಾರು ಸತ್ತವ, ಅವ ಬಾಯ್ಲರ್ ಕೋಳಿ ಇದ್ದಂಗೆ ಅವ, ಅವನ ಹೆಸರೇ ಬಂದು ಸಾಯುದಿಲ್ಲ. ಅವ ಬಂದು ಹಾಳಿ ಕಡೆಗೆ ಹೋದ. ಈ ವ್ಯಾಪಾರ ಮತ್ತೆ ಯಾರು ಬಂದು ಸಾಯ್ತ್ರಿ ಈಗ?
ಇದ್ಯಾರ ಬಾತ್ ಕೋಳಿ ಬಂದಂಗ ಮತ್ತಿದಲ್ಲಿದ್ದು?
ಪ್ಯಾರ್ಗೆ ಯಾರೇ ಬೇಕ್ರಿ ಸಿಯಾಳು? ಲಗು ಲಗುನ ಬರಲ್ರಿ, ಓನ್ಲಿ ತರ್ಟಿ ರುಪೀಸ್. ಏನಂತ ನಂದು ಬೇಕೇನು?
ನಂದು ನಂಗೆ ಕೋಳಿ ಇರ್ಲಿ, ನಿಂಗ್ ಬೇಡ.
ಏ ನನ್ನ ಸಿಯಾಳ್ ಬೇಕೇನು ಅಂತ.
ಸಿಯಾಳ ಮನೆ ಹಾಳು ಬೆಳ್ಳಿ ಕತ್ತಿ ಕೆಳಗಾಕ ಸಾಯೆ. ಆ ನೀ ಯಾಕೆ ಹೊತ್ಕ ಬಂದ್ಸತ್ತೆ ಮೂರ್ ಮೂರ್ ಸಿಯಾಳ? ನಿಮ್ದೇ ನಿಮ್ಗೆ ಹೊತ್ಕ ಬರೋಕ್ಕಾಗೋದು, ಇದು ಮತ್ತೆ ಬೇರೆ ನಿಮ್ಗೆ.
ಅದ ಹೌದ್ ನೋಡು, ಮತ್ತ ಅದು ಕರೆನೇ ಐತಿ. ಹಂಗಣ್ಣ ನನ್ನ ಸಿಯಾಳ್ ಬೇಕೇನ?
ನಿನ್ನ ಸಿಯಾಳ ಬೇಡ, ನೀ ಮಾರು ಸಿಯಾಳ ಕೊಡು ಸಾಕು.
ಏ ನನ್ನ ಸಿಯಾಳರ್ ನಿನಗೆ ಯಾಕೆ ಕೊಡಕ್ ಹೋಗ್ಲಿಲ್ಲ ಮಂಗ್ಯ ನನ್ನ ಮಗನ?
ಅದು ಕೊಡೋಕ್ಕಾಗೋದಿಲ್ಲ.
ನಾನು ತಗೊಂಡ್ಬಂದಿರೋ ಸಿಯಾಳ.
ಓ ಹೋ ಹೋ ಹೋ, ಇದು ನೀ ಮಾರು ಸಿಯಾಳ.
ಹೌದಾ?
ಈ ಸಿಯಾಳ ನೋಡಿದ್ರೆ ನಮ್ ಸಂದೀಪ ಸಿಯಾಳ ಕಣ್ಣ ಕಾಣ್ತಿದ್ದಲ್ಲ ಇದು.
ಯಾರ್ದ
ಅವಂದೊಬ್ಬ ಸಿಯಾಳ ಇದ್ದಿಲ್ಲ.
ಅದು ಗೆಡ್ಡೆ
ಹ್ಮ್ ಏ ಕೇಳಂಗ ಹೇಳಿ ಸಾಯ, ಕೇಳಂಗ ಹೇಳಿ ಸಾಯುದಿಲ್ಲ.
ಹೋಗ್ಲಿ ಬಿಡ.
ಇದ್ರಕಿ ಬೇಬಸಿಗೆ
ಏ ಗಂಡ ಬೇವರ್ಸಿ
ಹೆಣ್ಣು ಬೇಬಸಿ. Thank you.
ಏನು ಬಿಟ್ಟ ನಿಂತೈತ್ರಿ ಅವನು ನಿಜ
ನಾ ಬಿಟ್ಕೊಂಡೆ ಬಂದ ನಾ ಇಲ್ಲಿ.
ಅಂದ್ರ ನಿಂದ್ಗೆ ಇದೇ ನಿಂದೇನ ಕೆಳಗ್ ಜೋತಾಡಕತ್ತೈತಲ್ಲ
ನಿಂಗೆ ಬಿಟ್ಕೊಂಬಂದ ಏನ್ ಕಾಣ್ತ ನಂದು? ನಮ್ದು ಯಾವಾಗೂ ಕೆಳಗೆ ಜೊತಾಡ್ತೀವಿ ಯಾವಾಗ. ನೀನೇ ಬೇಕಾದ್ರೆ ಮ್ಯಾನ್ ಮಾಡ್ಕೊಬೇಕಟ್ಟೆ.
ಅಂದ್ರ ಅಂದ್ರ ನಾನು ಯಾವಾಗ ನಿಲ್ಲಿಸ್ಕೋಬೇಕಂತ ನನಗೆ ತಿಳಿದೈತಿ. ಏ ಮಾನಗೇಡಿ ಏನ ಮಾತಾಡಕತ್ತಿ ಪಾಪ?
ನೀ ಹೇಳ್ದೆ, ನಾ ಹೇಳ್ದೆ,
ನಿಂದ ಕೆಳಗ ಜೋತಾಡ್ತಿರೋದಂದ್ರ ನಿಂದ ನುಗ್ಗಿಕಾಯಿ.
ಆಯ್ತು. ನಿಂಗೆ ಮ್ಯಾನ್ ಕಂಬುದಿಲ್ಲ, ಕೆಳಗೆ ಕಂಬುದು.
ಓ ಅಂದ್ರ ಅಂದ್ರ ಮ್ಯಾಲ ನೆಟ್ಟ ನಿಂತಿರತ್ತ
ಹೌದು, ಮ್ಯಾನ್ ಬದಿ ನಿಂತ್ಕೊಂಡಿಲ್ಲ ಹೆಂಗ್ ನೋಡು.
ಹೋಗ್ಲಿ ಅಂದ್ರ ಅದ ಬೆಂಡಾಗ ನಿಂತೈತಿ ಬಿಡ.
ನಮ್ದು ದೇವಸ್ಥಾನ ಬೆಂಡಿಯ ಅಂದ್ರೆ ನಮ್ಮದು ರೇತಿ ಜಾಗ ಅಲ್ಲಿ ಬದಿಗೆಲ್ಲ ಹೆಂಗ ಹೆಂಗ ಹೋಗ್ತಿದ್ ಬೇರು.
ಹಾ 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 ಏ ನಂದ
ನಿಮ್ದಂಗೆಲ್ಲ ಹೋಟ್ ಮಾಡ್ಬಾರ್ದು ಜಾಗ, ಹಿಂಗ್ ಹೋದ್ರೆ ಹಿಂಗ್ ಹೋದಿ. ನಮ್ದು ಸ್ಟಿಚೇಬಲ್.
ಅಂದ್ರ ನಾನು ಕಾಣ್ಲಿಲ್ಲದೆ ಒಂದಷ್ಟು ಚೇಬಲ್ ಹೆಂಗ
ನಿಂಗ್ ಗೊತ್ತಿಲ್ಲ, ಗಾಡಿ ಕಾಣಿಸ್ತಿ ಪಾಯಿಂಟ್
ಕಡೆಗೇರ ಕಾಣಿಸ್ತಿ. ಹೋಗ್ಲಿ ಬಿಡಿ, ನೀ ಏನ್ ವ್ಯಾಪಾರ ಮಾಡ್ತಿ?
ಕಣ್ಣಿ ಹೊಟ್ ಮಾಡ್ಬಾರ್ದು ನಿಂಗೆ ಕಾಮುದಿಲ್ಲ. ತರಕಾರಿ ವ್ಯಾಪಾರ ಮತ್ತೆ ಕಪ್ಪಗಳು ಬಂದು ಮಾಡಿ
ಅಲ್ಲಲೇ ತರಕಾರಿನ ಅಲ್ಲ ಅದನ್ನು ಮಾಡ್ತೀನಿ.
ತರಕಾರಿ ವ್ಯಾಪಾರ ಅಂದ್ರ ಹ್ಯಾಂಗ ಬರ್ತಾರ ಹೇಳು? ನೀ ನೋಡಿದ್ರೆ ಏನು ಇರೋ ಬರೋದನ್ನೆಲ್ಲ ಕೊಳ್ಳಿ ನೀ ತಗೊಂಡ್ ಬಂದಿಯಲ್ಲ.
ನಿಮಗೊತ್ತಿಲ್ಲ, ನಾವು ಹೊರಗಿಟ್ಕೊ ಬರುದಿಲ್ಲ, ಹೆರಗಿಟ್ಕೊಂಡು ಬರುದು ನಾವು. ಜನರಿಗೆ ಕಾಣ್ಬೇಕಲ್ಲ ನಮ್ದು.
ಹೌದು ಬಿಡು, ನಿಂದ ಹ್ಯಾಂಗಿದ್ರ ಜನರಿಗೆ ಕಾಣ್ಬೇಕಂತ ನೀ ಮ್ಯಾಕ್ ಕಡ್ಕೊಂಡ್ ಬರೋದು.
ಹ್ಮ್
ಮತ್ತೆ ಹ್ಯಾಂಗ ಮಾಡಿ ರೇಟ್?
ನಮ್ದು ರೇಟ್ ಬಹಳ ಸಸ್ತ.
ಹ್ಯಾಂಗ?
ಇದು ಒಂದು ಕಟ್ಟು.
ಇದು ಒಂದು ಕಟ್ಟು
ಹ್ಮ್ ಇದಕ್ಕೊಂದು ಕಟ್ಟು ಅಂತ ನಾವು ಸ್ವಲ್ಪ ಸೆಕಿ ಬಿತ್ತಲ್ಲ, ಮಾರ ಮುರುಗದಂಗೆ ನೀರ್ ಹಾಕೊಂಬೇಕು ಮನೆ ಕೊಡಕಂಡೆ.
ಅಂದ್ರ ಹಿಂಗ ಹಿಂಗ ಬತ್ತು ಬಾಡ ಐತಿ ಇದು.
ಇದಟ್ಟೆ ಬತ್ತು ಬಾಡಿದ್, ಬೇರೆ ಬತ್ತು ಬಾಡ್ಲಿಲ್ಲ.
ಬ್ಯಾರದ್ ಬೇಡ.
ಇದ್ ನೋಡು, ಇದಕ್ಕೊಂದ್ ನಾಲ್ಕು ಗಾಂವ್ ಕೇಳ ಕೇಳ ಗ್ಯಾಪ್ ನ ಹೇಳಿ ಸಾಯು
ನಿನ್ನ ಗೆಂಡಿ ಎಷ್ಟ ಉದ್ದ ಐತಲ್ಲ ಇದು. ಹಾ ಹಾ
ಭಾಷೆಗೆ ಹೊಡೆದಾಕ್ ಬಿಡ್ತೀವಿ ಒಂದ್ ಪಾಯಿಂಟು. ಗ್ಯಾಪ್ ನ ಅದಕ್ಕೆ ಬಿಡ್ತೀವಿ ಪಾಯಿಂಟ್ ಅಲ್ಲ ನೋಡ್, ಮಗ ಮುಚ್ಕೊಂತಿದ್ ಬೇ ಬರ್ಸಿ ಮಗು ಹಾಕ್ಲೆ
ಹೆಂಗ ಮಾಡಿ ಹೇಳಲ್ಲ
ಸಾವಕಾಶ ಸಾವಕಾಶ ಗೆಂಡಿ ಕೈ ರಸ್ಬೇಡ.
ಅಂದ್ರ ಅಂದ್ರ ನಿಂದ ಗಂಡಿ ಹಿಂಗ
ಹಾ ನನ್ನ ಹಂಗಲ್ಲ, ಮಾರುದಂಗೆ.
ಅಲ್ಲ ಅಂದ್ರ ನಾ ಏನ ನಿನ್ ಗಂಡಿನ ಹಿಂಗಿರ್ತೈತೆ
ನನ್ನ ಗೆಂಡಿ ಹಂಗಿರುದಿಲ್ಲ, ಗೆಂಡಿ.
ಅಲ್ಲ ಅಲ್ಲಲ್ಲಿ ಗಂಟಿ
ಅದು ಬೇಯಿಸಿದ್ರೆ ಗೆಂಡಿ ಹಿಡ್ಕೊಂಡ್ರೆ ಹಾವು ಕುಂತ ನೋಡಬೇಡ, ನಂಜಿದ ಕುಂತಿರು.
ಹಾ ಹಂಗ ಛೇ, ಅದೇಂತ ಗೆಂಡಿನಲ್ಲೇ ನಿಂದು?
ಏ ಗೊತ್ತಾಗ್ಬೇಡ, ಅದನ್ನ ಒಳಗಿನ ಗೆಂಡಿ
ಅಲ್ಲ ಎಲ್ಲ ಸೊಟ್ಟ ಬಟ್ಟ ಹಂಗ ನಿಂತ್ಕೊಂಡು ಅದೇನದು
ನಮ್ದು ಹಂಗೆ ನಾವು ಸುಧಾರಿಸ್ಕೊಂಡು ಸಾಯ್ತು. ನಿಂಗೆ ಯಾಕೆ ನೀನ್ ಹಿಡ್ಕೊಂಡು ಮಾಡ್ತಿಲ್ಲ ಅದು? ನಮ್ದು ಗೆಂಡಿ ನಾವು ಹೆಂಗೆ ಸಾಯೋದು, ನೀನ್ ಹೇಳುದು ನಿಮ್ಗೆ ಇಷ್ಟ ನೋಡು.
ಹ್ಯಾಂಗ ಬೇಕಂಗ ಹಿಡ್ಕೊಂಡು ಸಾಯೋಣ. ನಿನ್ನ ಗೆಂಡಿ ಯಾವಾಗ ಬೇಕ ಅಲ್ಲಲ್ಲೇ ನಿನ್ನ ಗೆಂಡಿ ಯಾವಾಗ ಬೇಕ ಹ್ಯಾಂಗ ನಿಂತ್ಕೊಳ್ಳುತ್ತ ಹಂಗ ನಿಲ್ಲಿಸ್ಕೊಂಡು ಸಾಯಿ, ನಮಗೇನಾಗಬೇಕಾಗೈತಿ? ಹೋಗ್ಲಿ ಬಿಡಲ್ಲ. ಹೆಂಗ ಮಾಡಿ ತರಕಾರಿ ರೇಟ್ ಹೇಳಬೇಕು ಲಗುನ.
ಯಾಕೆ ಅರ್ಜೆಂಟ್ ಇತ್ತು ನಿಂಗೆ?
ಹೌದಲ್ಲ,
ಆ ಎಲ್ಲಿ ಹೋಗ್ತೈತಿ ನೀನು? ನಾವು ಬಿಟ್ರೆ ಮಾತ್ರ ನೀವು ಹೋಗ್ಬೇಕು.
ನುಗ್ಗಿಕಾಯಿ ತಿನ್ಬೇಕ.
ಓ ನುಗ್ಗಿಕಾಯಿ ತಿಂಬುಕಲ್ಲ, ಬರೀ ನೀವು ನುಗ್ಗಿಕಾಯಿ ತಿಂದ್ ತಿಂದೇ ಹಿಂಗ ಸತ್ರ ನೀವು.
ಹೌದಾ?
ನೋಡ್ ಪಾಪ ಹೆಂಗ್ ಬಾಯಿ ತಗ ಬಿದ್ದರೆ ನೋಡ್ತೀಯ, ಹಾಳು ಬಿದ್ದ ಹಂಗೆ ಹಾಕೊಂಡ್ ಸಾಯುದು.
ಪಾಪ ಅವನ ಬಾಯ್ ತಗೊಂಡ್ ನೋಡಿದ ತಕ್ಷಣ ಅವ್ನ ಗೆಂಡಿ ಅವನ ನೋಡ್ಕೊಳಕತ್ತ.
ನಿಂದು ಬರೀ ಊರ ಮನೆ ಗೆಂಡಿ ಚಿಂತೆ ಯಾಕೆ ನಿಂಗೆ?
ಅಂದ್ರ ನಿಂದ ಗೆಂಡಿಗೆ ಅಷ್ಟೇ ನನ್ ಕಣ್ಣಾಕಬೇಕಂದ್ರ ಹೆಂಗಲ್ಲೇ?
ವ್ಯಾಪಾರ ನಮ್ದು, ಅದಕ್ಕೆ ನೀವು
ವ್ಯಾಪಾರ ಮಾಡಲ್ ನಾನು ಅಂದ್ಮೇಲೆ ಯಾರ ಗೆಂಡಿನ ಹ್ಯಾಂಗಾರ ನೋಡ್ಬೋದು. ಮುಗದತ್ತಾನ
ನಂಗ್ ಗೊತ್ತಾಯ್ತು, ಗೆಂಡಿ ನೋಡಿ ಗಿಡ್ಡಾಗ ಬಂದಿ ಅಂತ.
ಗೊತ್ತಾತಿಲ್ಲ? ಹೋಗ್ಲಿ ಬಿಡಲ್ಲ. ಮತ್ತ ಇದೇನಿದು ಕೆಂಪ್ ಕೆಂಪಗೈತಲ್ಲ
ನೀನು ಹಿಂಗ್ಸುನೇ ಅಲ್ಲ ಹೋಗ್. ಹಿಂದೆ ಉಳಿದ ಮಕ್ಕಳಿಗೆ ಇದು ಕಾಣಿಸ್ರೆ ಟೊಮೆಟೊ ಅಂತಾರೆ ಅವರು.
ಹಂಗಂದ?
ಇದೇನು ಇದೇನು
ಅಲ್ಲಲೇ, ನಾನು ಯಾವತ್ತೂ ಇದನ್ನೆಲ್ಲ ಬಳಸೋದೇ ಇಲ್ಲಲ್ಲ.
ಬರ್ದೇ ಇಲ್ಲ ನಿಮ್ಗೇನು ಮಾಡಾಕತ್ತೆ ಖಾರ ಪುಡಿ ಸಾರು ತಿಂಬುದು, ಚೊಂಬ್ ಹಿಡ್ಕೊಂಬುದು, ಓಡುದು.
ಇಲ್ಲ.
ನಮ್ದಂಗೆಲ್ಲ ಗರಂ ಮಸಾಲೆ ಹಾಕಿ ಟೊಮೆಟೊ ಕೊಚ್ಚೆ, ಹುಳಿಗೆಂಡಿ ಕೊಚ್ಚಿ ಒಂದು ಹೊತ್ತಾಕ್ಬಿಟ್ರೆ ಅಂದ್ರೆ ತುರಿ ಮೇ ನಾಲ್ಕು ಗಂಟೆ ತಗ್ಬಿಟ್ರೆ ಆಯ್ತು.
ಹಾ ಆಟ
ಎಂತ ಬೆರ್ಕಿ ನಿಮ್ಗೆ ಸತ್ಯ ಬೆರ್ಕಿ ಓಟ್ ಮಾಡ್ಬಿಡ್ದು.
ಏ ನಿಂದೇನ್ ಹೇಳ್ತಿ ಹೋಗ. ಅಲ್ಲಲೇ, ನಾವು ಕಡಕ ರೊಟ್ಟಿ ತಿಂದು ಬೆಳೆದಿರುವಂತ ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಇರ್ತೀವಿ ಗೊತ್ತೈತೇನು?
ಯಾಕೆ ಸೊಕ್ಕ ಸುಡ್ಕ
ಏ ನಾನು ಅಲ್ಲಿಗೆ ಏಟ್ ಪಟ್ಟ ಹೊಡ್ಕೊಂಡ್ರೆ ನಮ್ಗೇನು ಆಗಂಗಿಲ್ಲ ಬಿಡ.
ಅಲ್ಲ ಯಾಕಂದ್ರೆ ಮೊದ್ಲೆ ಅಲ್ಲ, ನಿನ್ ಗಿಡ್ಡ ಕಾಲಲ್ಲ, ಅದಕ್ಕೆ ಅದಕ್ಕೆ ನೀನು ಕಟಕ್ ರೊಟ್ಟಿ ತಿನ್ನು, ಯಾವ ಸತ್ ರೊಟ್ಟಿ ತಿನ್ನು. ನಮ್ಮ ಗತಿಯಲ್ಲಿ ಕೋಳಿ ಆಸೆ ಕೋಳಿ ಇದೆ, ದೋಸೆ ತಿಂದ್ರೇನಿಲ್ಲ.
ಹಾ ಮಗನ ಹಂಗ ಹಿಡದ್ ಮುರಿದು ಬಿಡ್ತೀನಿ ನಿಂದು.
ದೋರ್ ನೀರು ದೋರ್ ನೀರು ತಾಗ್ದಂಗಾಯ್ತು.
ನಿನಗೆ ಗೆಂಡಿ ನನಗ್ ತಾಗದಂಗಾತು.
ನೀವು ಗೆಂಡಿ ನೋಡ್ಕೊಂಡು ಮುಂದೆ ಬರುದಿಲ್ಲ.
ಪಾಪ ಅದು ಗೆಂಡಿನಾರ ಎಲ್ಲ ಮಕ್ಕಂಡಿರುತ್ತೇನಾದ್ರೂ ತಂಟಿಗೆ ನಾ ಯಾಕ ಬರ್ಲಲ್ಲಿ? ಹೋಯ್ತು, ಮತ್ತೇನ್ ತಗೊಂಡ್ ಬಂದಿ?
ಇದು ತಗೊಂಡು
ಆ ಇದೇನು ಈಟುದ್ದ ಐತಿ
ಅದ್ ನಮ್ದು ಉದ್ದ ನೀ ಸಣ್ಣ ಮಾಡ್ಕೊಂಬೇಕಟ್ಟೆ. ಕೊಯ್ಕೊಂಡು ಕೊಯ್ಕಂಡೆ ಕೊಯ್ಕೊಂಬಿಟ್ಟು ಸಣ್ಣ ಓದ್ತಿದ್ದು ದೊಡ್ಡದಾಗ ಓದಿದ ಪಂಚಂಡಿಲೆ ಬೇಯಿಸ್ಬೇಕಾಗುದು.
ಅಲ್ಲಲ್ಲೇ? ಅಂದ್ರ ಈಟುದ್ದ ಐತಿ ಅಂದಂಗಾತು.
ಹ್ಮ್ ಇದು ನಿಂಗೆ ಟೂ ಇನ್ ಒನ್. ಹೌದು,
ಹ್ಯಾಂಗ
ಅವೇ ಸತ್ತ ಮನೆಗೆ ಅರ್ಧವ ಯಾವ ನಮ್ಮ ಮನೆಗೆ ಸತ್ ನೀವು ಸುಸ್ಲಿ ಹುಷಾರಿಲ್ಲ ಅವಂಗೆ. ಯಾಕೆ ಟೂ ಇನ್ ಒನ್ ಇದು?
ಹ್ಯಾಂಗ
ನಿಂಗೆ ಶನಿವಾರ ಬರೋ ತನಕ ಮನೆ ಕೊಡಿ, ಯಾವುದೇ ಕುನ್ನಿ ಬಂದ್ರು ಓಡೋದು ಓಡ್ತಕ್ಕಂಥ ಇದಕ್ಕೆ ಹೊಡೋದು ಚಿಕ್ಕ ಬರೋದು ಆಯ್ತದು.
ಅಂದ್ರ ನನಗ ಹೇಳ್ತೀಯಲ್ಲ ಮಗನ, ನಿನ್ ಗೇಟ್ ಇರ್ಬೇಕಂತೀನಿ.
ನಂದೆಟ್ಟಿಲ್ಲ, ನಂದಿದ್ದಟ್ಟಿದ್ದು ಎಲ್ಲ ನನ್ನ ವ್ಯಾಪಾರ ಮುಗಿಸತ್ತು. ನಿನ್ನ ವ್ಯಾಪಾರ ಬಗ್ಗೆ ಹೇಳ ಸಾಯೆ.
ಆ ನನ್ನ ವ್ಯಾಪಾರ ನೋಡ,
ವ್ಯಾಪಾರ ಅಲ್ಲದು ವ್ಯಾಪಾರ.
ವ್ಯಾಪಾರ ಕಣಲ್ಲಿ
Yes, absolutely right your honour.
ತಲೆ ಮೇಲೆ ಹೊಡ್ತೀನಿ ನೋಡ. ಓನ್ಲಿ ತರ್ಟಿ ರುಪೀಸ್. ಎರಡು ತಗೊಂಡಿ ಅಂದ್ರೆ ಫಿಫ್ಟಿ,
ಮೂರ್ ತಗೊಂಡ್ರೆ
ಮೂರು ತಗೊಂಡ್ರೆ ಮೂರ.
ಇದ್ಯಾವ ಸತ್ಯ ವ್ಯಾಪಾರ ನಿಂತು? ಇದ್ಯಾವ ಕತ್ತಿನೇ?
ಓಪನ್ ಮಾಡ್ಲಾ?
ಈ ಕತ್ತಿಗೆ ಪುಕ್ಳಿನೇ ಇಲ್ಲಲೇ.
ನಮ್ದು ಪುಕ್ಕ ಇರಂಗಿಲ್ಲ ಅಲ್ಲಿ.
ಇದ್ಯಾವುದೋ ಮಾಲೆಯ ಕಲ್ಗ ಓಡು ಕತ್ತಿ ತಗೊಂಡ್ ಸತ್ತಿದು.
ಏ ಅದ್ರ ಬಗ್ಗೆ ನನಗೆ ತಿಳಿದೈತೇನು ನೋಡು, ಪುಕ್ಕ ಇಲ್ಲ ಅನ್ನೋದು ಆಟ. ಅದ್ರ ಏಟ್ ಸ್ಟ್ರಾಂಗ್ ಐತಿ ಅಂತ ಓಪನ್ ಮಾಡ್ಲಿ. ಏ ಏನ್ ಮಾಡಕತ್ತಿ ಹೊಲಸು? ಅದೇನ್ ಮಾಡ್ತೀಯ
ಕಲ್ಲಿಗೆ ಚಾಯಿದ ತಿಕ್ಕೋಕ್ ಹೋದ್ರು ಇದ್ರದೇ ಹೊತ್ತೆ ಬಿದ್ದು ಹೊಟ್ಟವ. ಇದ್ ತಗೊಂಡ್ ಬೆಂಕಿ ಯಾಕ್ ಈ ಮೀನು ಕೊಯ್ಯೋ ಕತ್ತಿದಾಗ ಮಗದ ಶೇಳ ಕಡೋಡು ಯಾರ ಹೋಗಪ್ಪ.
ಹೇ ಹುಡುಗ? ಇಷ್ಟು ಕೇವಲವಾಗಿ ಮಾತಾಡ್ಬೇಡ. ನನ್ನ ಕತ್ತಿ ಬಗ್ಗೆ ಇಲ್ಲೇ ಓಪನ್ ಮಾಡಿ ತೋರಿಸ್ಲೇನು?
ಓಪನ್ ಅಲ್ಲ, ಓಪನ್
ಓಪನ್ ಮಾಡಿ ತೋರಿಸ್ಲ?
ಓಪನ್ ಮಾಡಿ ಕಾಣಿಸು.
ಕಾಣಿಸ್ಲ?
ನೀ ಇದು ಓಪನ್ ಮಾಡಿ ಕಾಣಿಸು ನಾಟಕ ಮೂರು ಜನ ಮನೆ ಹೋಗ್ತಾರೆ ಬಲ್ಲ.
ಬೇಡ ಬೇಡ, ಇಲ್ಲ ಬೇಡ. ಇನ್ ಯಾವಾಗಾರ ಇನ್ನೊಮ್ಮೆ ಸಿಕ್ತಾಗ ಓಪನ್ ಮಾಡ್ತೇನೆ ಹೇಳ.
ಅದೇ ನಮ್ ನಿಮ್ಮ ಕೈಲಿ ಯಾವಾಗ ಆಗುದಿಲ್ಲ, ಇಲ್ಲಿ ಬೇಡ ಅಲ್ಲಿ ಎಂಬುದೇ ನೀವು. ನಿಂಗ್ ಕೊಡಿ
ಕತ್ತಿ ಇಲ್ಲಿನ ಇಟ್ಬಿಡ್ತೀನಿ ಮತ್ತೆ ಜಾಸ್ತಿ ಮಾತಾಡ್ತೀನಿ
ಹತ್ತು ಕಪ್ ಹಾಕಿದ್ರು ನಾ ಸಾಯುವುದಿಲ್ಲ ಅದ್ರಲ್ಲಿ.
ಅಂದ್ರೆ ನನ್ನ ಕತ್ತಿ ಬಗ್ಗೆ ಅಷ್ಟು ಕೇವಲ ಮಾಡ್ತಿ ಯಾಕಲ್ಲ?
ಅದು ಕತ್ತಿನೇ ಅಲ್ಲದು,
ಅದು ಕಬ್ಬಣದ ಐತಲ್ಲೇ ಅದ.
ಎಲ್ಲಾ ಕತ್ತಿಗೂ ಪುಕ್ಕಳಿ ಇರ್ತಿದ್ದು.
ಕತ್ತಿ ಬಗ್ಗೆ ಮಾತಾಡ್ತಿ ಅಂದ್ರೆ ನಿನ್ನ ಕತ್ತ ಕಡ್ದು ಬಿಡ್ತೇನೆ ಮತ್ತ.
ಸಿಗೆ ಬೀಸು, ಇಲ್ಲಾರು ತಪ್ಸ್ಕೊಂಡ್ಬಿಡ್ ಜನ, ಅಚ್ಚಿ ಬೀಸು ಹೋಗ್ಬೇಡ.
ಯಾಕ?
ಅದು ಆ ಶೇಳ ಬಾರ್ಕೊಡಿಲ್ಲ.
ಅಯ್ಯೋ ಅಪ್ಪ, ನನ್ನ ಕೈ ಅಯ್ಯಯ್ಯೋ,
ಇದಕ್ಕೇನಾಯ್ತಿಲ್ಲ
ಅದು ಒಂದು ಸಣ್ಣದಾಗ ತೂತು ಬಿದ್ದಿದೆ.
ಇಂತ ಗೋಲ್ಮಾಲ ಗೋಲ್ಮಾಲ್ ವ್ಯಾಪಾರ ಮಾಡ್ತೀನಿ ನೀನು? ಆ ಗೋಲ್ಮಾಲ್ ಮಾಡ್ತೇನೆ.
ಏ ಯಾಕ
ಬಾಂಬ್ಲಕ್ಕಿ ಕೊಚ್ಚಿದಕ್ಕೆ ಇಟ್ಟು ದೊಡ್ಡ ಹುಂಡ್ಕೊಳಕ್ಕೆ ಇದ್ದಂಗೆ ಬಾಂಬ್ಲೆ ಕೊಚ್ಚಿದಾಗ
ಲೇ ಮಗನ, ಆ ನಮೂನಿ ಜಳ ಐತಲೇ, ಆ ಜಳಕ್ಕೊಂದು ಸಣ್ಣ ತೂತು ಬಿದ್ದೈತಾಟ.
ಯಾವ ಜಳ ಅದು?
ಬಿಸಿಲು ಬಿಸಿಲು ಓವರ್ ಐತಲ್ಲ, ಒಂದು ಸಣ್ಣ.
ಹಿಂಗೇಳು ನಮ್ಮದಿ ಬಿಸಿಲಿಗೆ ಬಿಸಿಲಿಗೆ ಆಯ್ತು ಜಳ ಬೊಳ ಬೊಳ ಬೇಡ.
ನಿಮ್ಮ ಬಗ್ಗೆ ನಿಮ್ ಬಗ್ಗೆ ಬಿಟ್ಟು ಬಿಡಲ್ಲೇ, ನಮ್ ಬಗ್ಗೆ ಬಾಲ ಐತ್ಲಾಗ ನೋಡ, ಒಂದ್ ಸಣ್ಣ ತೂತು ಬಿದ್ದೈತಾಟ
ಸಾಕಷ್ಟು ಕಪ್ಪಾಕು ಸಾಯಲೆ ನಂದು ಸಪ್ಟಿ ಸಾಯ್ವೆ ನಾನು.
ನೋಡ. ಹ್ಯಾಂಗೈತಿ ಮತ್ತ ನನ್ನ ಕಬ್ಬಣದ ಬಗ್ಗೆ ಮಾತಾಡ್ತೀಯಲ್ಲ, ಹ್ಯಾಂಗಾಯ್ತಿದು?
ಅದು ಹಂಗ ಹೊರಗಿಟ್ಕ ಮತ್ತೆ ಬೇಕಾಗುದು ಹಿಂಗಂತ ಗುರುವ.
ಹೋಗ್ಲಿ, ನಾನು ಸಿಹಿ ತಗೊಂಡಿ. ಇದೆಂತದ?
ಇದು ನಿನ್ ಇದು ಅಲ್ಲ, ಸೇಮ್ ಮ್ಯಾಚಿಂಗ್ ಇತ್ತಲ್ಲ ಅಂದೆ.
ನಂದ
ಇದೇನಿಲ್ಲ, ನೀ ಏನು ಹೆದರ್ಕ ಬಂದ್ಯಪ್ಪ.
ಹಾ
ನಿಂಗ ಸುಳಿ ತಲೆ ಸೂರುದು ನೇಳು ಸೂರುದು ನಿಂಗೆ ಹಿಡ್ದದೆಲ್ಲ ಬೈಲು ಬೈಲಾಗ ಹೋಗ್ಬಿಡ್ತಿತ್ತು.
ಏನ?
ನಿಂದ ಸಾಧಾರಣ ಬೈಲಾಗುದಿಲ್ಲ ಬಿಡು, ಬೈಲ್ ಮೇಲೆ ಇದ್ದವ್ರು ಯಾವ ಬೈಲಾಗುದೆ.
ಹಾ ಹೌದ್ ನೋಡು. ಇದು ಅಂದ್ರ ಅಮ್ಮಮ್ಮಮ್ಮ ಕುಂಬಳಕಾಯಿ ಹ್ಯಾಂಗ ಮಾಡಿ ಇದಕ್ಕೆ ರೇಟ್?
ಸಾವ್ಕಾಸ್ ಸಾವ್ಕಾಸ್. ಅದು ಕುಂಬಳಕಾಯಿಯ ನಾ ಮಾಡ್ಲಿಲ್ಲ, ಅವ್ರಿಗೆ ಕೇಳ್ಬೇಕು. ಅಲ್ಲಿಂದ ಕದ್ಕ ಬಂದಿ ನಾನು.
ಅಂದ್ರೆ ಎಲ್ಲಾ ಕತ್ಕೊಂಬರದ ನಿನ್ನ ಹಣೆ ಬರ.
ಎಲ್ಲನೂ ಅಲ್ಲ, ನಿಂಗ ನೋಡ್ದೆ ಪುಕ್ಕಟೆ ಕೊಡುವಂತ ತಕ ಬಂದಿ ಅಟ್ಟೆಯ.
ಹ ಏ ನಿನ್ನ ಜಾತಕನ ಇಲ್ಲಿಗೆ ಬಂತಲ್ಲ ಹುಡುಗ, ಹೋಗ್ಲಿ ಬಿಡಲ್ಲ.
ಹಾ ಹ್ಮ್
ಮತ್ತ ಈಗ ಕೊಟ್ರ ಕೊಟ್ಟು ಬಿಡಲ್ಲ ಲಘು, ನಾನು ಹೋಗ್ತೀನ ತರಕಾರಿ ತಗೊಂಡು.
ಇವೆಲ್ಲಾನು ನಿಂದೆ.
ಎಲ್ಲ ನಂದ.
ಹಾ, ಇದು ಮಾತ್ರ ಗಣ ಇಟ್ಕೊಳ್ಳಿ, ನಿಕ್ಕತ್ತಿದ್ದದು
ಓ ನಿಂದ ಗೆಂಡಿ.
ಇಂಪಾರ್ಟೆಂಟ್ ಅದು. ಹಾ, ಎಮ್ಮೆ ಸಗಣಿ ಯಾಕೆ ಬೆಳೆಸಿರೋದಕ್ಕೆ?
ಏ ಹಂಗಂತಿ, ಹೋಗ್ಲಿ ಬಿಡಲ್ಲ.
ಹ್ಮ್
ಹೆಂಗಾರ ಏನಿಲ್ಲ, ನಿನ್ನ ಗೆಂಡಿ ಹೆಂಗಿದ್ರ ನಾ ಹುಷಾರ ಜೋಪಾನ ಮಾಡ್ತೀನ.
ನಾ ಕೊಟ್ಟ ತಪ್ಪ ಮಾಡ್ದಂಗೆ ಇಲ್ಲ, ನೀನು ನಾನು ನಾ ಹಿಡ್ಕಂತೀನಿ.
ಯಾಕ?
ನೀ ಬಹಳ ನುಲಿತೀವಿ ಮೂರ್ದಾಗ ಸಾಯ್ವೆ.
ಏ ಇಲ್ಲ ಬಿಡ, ಅದೇ ನಾ ಹ್ಯಾಂಗ ನುಲ್ದ್ರು ಅದೇನ ಮುರಿಯೋದಲ್ಲ, ಹಂಗ ನಿಂತ್ಕೊಂಡಿರತ್ತ.
ಇಲ್ಲ ನಿಂತ್ಕೊಂಬುದಲ್ಲ, ಮುರಿದೋಗ್ತಿದೆ.
ಅಯ್ಯಪ್ಪ, ಅಂದ್ರೆ ನಿನ್ನ ಗೆಂಡಿ ಸ್ಟ್ರೆಂತ್ ಇಲ್ಲ, ಇದು ಸ್ಟ್ರೆಂತ್ ಇಲ್ಲ.
ನಮ್ಮ ಸ್ಟ್ರೆಂತ್ ಇದು, ಸ್ಟ್ರೆಂತ್ ಇಲ್ಲ.
ಹೋಗ್ಲಿ ಬಿಡಲ್ಲ.
ಈ ಒಳಗಿನ ಚಿಂತೆ ಬೇಬರ್ಸಿ ಇಟ್ಟೊಳಗೆ.
ಏ ಗಂಡ ಬೇವರ್ಸಿ.
Thank you ಹೆಣ್ಣು ಬೇಬರ್ಸಿ.
ಸರಿ, ನಾ ಹೊತ್ತತ್ ನಾ ಏನು ಬರ್ತೀನ.
ಹೊತ್ತಾದ್ರೆ ಏನೇ ಆಗು ನಮ್ಗೆ ವ್ಯಾಪಾರ ಅಂತೂ ನೀ ಮಾಡ್ಲಿಲ್ಲ.
ಹೌದಾ?
ಆ
ನೀ ಅಂತೂ ನನ್ನ ಸಿಹಿಯಳ ವ್ಯಾಪಾರ ಮಾಡ್ಲಿಲ್ಲ.
ನಿನ್ನ ವ್ಯಾಪಾರ ನಿಂಗೆ, ನನ್ನ ವ್ಯಾಪಾರ ನಂಗೆ. ಆದ್ರೆ ಒಂದು
ಏನ್ ಏ ಟಚ್ ಮಾಡ್ಬೇಡ ಮಗನ.
ಹೌದು, ಇದೆ ಅಂತ ಕಪ್ಪಡ ಹಾಕ ಬಂದಿ ದೊಡ್ಡದು. ಆ ಹಿಂಗ ನೋಡಿ ಇಡೀ ನಮ್ಮ ಗೋಕರ್ಣ ಬೀಚ ಕಾಣ್ತಿದ್ರಲ್ಲಿ ಅದು ಟಚ್ ಮಾಡ್ಬೇಡ, ಹುಲ್ಲು ಮುಚ್ಕ ಬರ್ಬೇಕು.
ಹೌದಲ್ಲಿ?
ನಾವು ಟಚ್ ಮಾಡರಿ.
ಏ ನಮ್ ಇಷ್ಟ ಐತಳ, ನಾವ್ ಹ್ಯಾಂಗ ಬೇಕಾದ್ರೂ ಬರ್ಬೋದು.
ಹ್ಮ್ ನೀ ಬತ್ತಿ ಕೆಳಗ್ ಕೂತವ್ರ ಮ್ಯಾನ್ ಮಾಡ್ಕೊಂಡಿರು ಮಕ್ಕ.
ಪಾಪ ಅವ ನಾವ ನೋಡ್ಕೊಳಕತ್ತ, ನಾವೆಲ್ಲ ನಮ್ ನೋಡಕ್ ಬಿಡ.
ಇಲ್ಲ, ಯಾಕಂದ್ರೆ ಇಲ್ಲಿ ಕನಿಪಾಗಳು ಜಾಸ್ತಿ ಮಂದಿ ಇದ್ರು.
ಯಾಕ? ಹಾ
ನಿಮ್ಮ ಕೋಣೆ ಹಾಕೋದು ವಸ್ತ್ರದಲ್ಲ, ಅದಕ್ಕೆ ನಂಗೆ ಹೆದರಿಕೆ.
ನಾ
ಆ
ಬಹಳ ಕಾಳಜಿ ಮಾಡ್ತೀನಿ ನನ್ನ ಬಗ್ಗೆ. ಸಾಕ ಸಾಕ, ಜಾಸ್ತಿ ನುಲಿಬೇಡ. ಬಂದಿರ ಕೆಲ್ಸ ಬಂದೈತಿ ಅಂದ್ಮೇಲೆ ಮತ್ ಯಾಕ ತಡ ಮಾಡ್ತೀಯಲ್ಲ? ಶುರು ಹಚ್ಕೊಳ.
ಶುರು ಮಾಡ.
ಏನು ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೇಲ. ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೇಲ. ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೇಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಏನ ತಳ ತಳ ಏನ ಪಳ ಪಳ ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೇಲ. ನಡುವಾಗ ಹುಡುಗಿ ಉಂಗ ಹಿಡಿಸಿದಿ ನನಗ ಗುಂಗ ಎಬಿಸಿದಿ, ಹುಡುಗಿ ಉಂಗ ಹಿಡಿಸಿದಿ ನನಗ ಗುಂಗ ಎಬಿಸಿದಿ. ಗಿಚ್ಚ ಹುಡುಗಿ ಗಿಚ್ಚ ಕೊಟ್ಟ ನೋಡ ಒಂದ ಚಾಚ. ಏನ ತಾಳ ತಾಳ ಏನ ಪಳ ಪಳ ಏನ ತಾಳ ತಾಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೇಲ. ಏನ ತಾಳ ತಾಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೇಲ. ಬಾದಾಮಿ ಐಹೊಳೆ ಪಟ್ಟದಕಲ್ಲ, ಸುತ್ತಿ ಬಂದ ನಿನ್ನ ತಂಗಿ ಎಲ್ಲೂ ಇಲ್ಲ. ಮೈ ಕಟ್ಟದಾಗ ಮಸ್ತ ಬಾಳ, ಮೈ ಮ್ಯಾಲ ಹಾಕ್ಯಾಳ ಕರಿವೇಲ. ನನ್ನ ತಲಿಯ ಕೆಡಿಸಿದಿ, ಮನಿಯ ಪೂರ ಕೆಡಿಸಿದಿ. ನನ್ನ ತಲಿಯ ಕೆಡಿಸಿದಿ, ಮನಿಯ ಪೂರ ಕೆಡಿಸಿದಿ. ನೈಸ ಹುಡುಗಿ ನೈಸ, ನೀ ಹೂವಾದ್ರ ಕೊಡು ಕೇಸ. ಏನ ಪಳ ಪಳ ಏನ ತಳ ತಳ ಏನ ಪಳ ಪಳ ಏನ ತಳ ತಳ ಏನ ಪಳ ಪಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೇಲ. ಏನ ತಳ ತಳ ಹೊಳಿತಾವಗಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಏನ ತಳ ತಳ ಹೊಳಿತಾವಗಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಎಲ್ಲ ಹುಡುಗರು ನಿನ್ನ ಮುಂದ ಫೇಲ.
ಬಂದ್ರು ಹೊತ್ತಾಕಿದ್ರು ಹೋದ್ರು. ನಾ ಹೊತ್ಕೊಂಡು ಹೋಗ್ಸಾರಿ ಇದು ಹಾಳ ಹೋಗ್ಬೇಕಿದು. ನಿಲ್ ನಿಲ್.